ಆ್ಯಕ್ಚುಲಿ ಒಂದು ಸಂಜೆ ಆದರೆ ಒಂದು 3 ಅಡ್ಡ ಇತ್ತು. Hotel Richmond Circle, hotel Sarovara, Sudeep ಅವ್ರ ಹೋಟೆಲ್ಲು. ಆಗ ಸುದೀಪ್ ಇನ್ನೂ ನಾಯಕ ನಟರಾಗಿರಲಿಲ್ಲ, ಜಸ್ಟ್ ಅಲ್ಲೆಲ್ಲೋ ಸಣ್ಣ ಕ್ಯಾರೆಕ್ಟ್ರು ಒಂದು 2 ಸಿನಿಮಾದಲ್ಲಿ ಮಾಡ್ತಾ ಇದ್ದೀನಿ ಅಂತ ಅದು ರಘುವೀರ್ ಸರ್ ಹತ್ರ ಮಾತಾಡಿರೋದನ್ನು ನಾನು ಕೇಳಿಸ್ಕೊಂಡಿದ್ದೆ ಅಷ್ಟೇ, ಅದು ಆ ಗಾರ್ಡನ್ ರೆಸ್ಟೋರೆಂಟಲ್ಲಿ. ಆಮೇಲೆ ಅದು ಇನ್ನೊಂದು ವಿಷಯನೂ ಗೊತ್ತು ನನಗೆ, ಅಲ್ಲಿ ಇವರು ರಘುವೀರ್ ಸರು ಏರ್ಲೈನ್ಸ್ ಹೋಟ್ಲಲ್ಲಿ ಸ್ಕ್ರಿಪ್ಟ್ ಮಾಡೋ ಟೈಮಲ್ಲೆಲ್ಲ ಸುದೀಪ್ ಅವರೆಲ್ಲ ಅಲ್ಲಿ ಬಂದು ಹೋಗ್ತಾ ಇದ್ರಂತೆ. ನಾನು ಆ ಟೈಮಲ್ಲಿ ಅದೇ ಹೆಚ್ಚಾಗಿ ನಾನು ಕೆಲವೊಂದು ಜಾಗದಲ್ಲಿ ಇರ್ತಿದ್ದೆ, ಕೆಲವೊಂದು ಜಾಗದಲ್ಲಿ ಇರ್ತಿಲ್ಲ. ಯಾಕಂದ್ರೆ ನಾನು ಸ್ವಲ್ಪ ಟೀನೇಜ್ ಏಜ್ ಆಗಿರೋದ್ರಿಂದ ನನ್ಗೆ ಸ್ವಲ್ಪ ಯಾರಾದರೂ ಸಣ್ಣ ಹುಡುಗರು ಅವರು ನಾನು ಸ್ವಲ್ಪ ಫುಟ್ಬಾಲ್ ಆಡೋ ಹುಚ್ಚಿತ್ತು. ನನಗೇನಾದರೂ ಫುಟ್ಬಾಲು ಗೇಮ್ ಇದೆ, ಶೋ ಇದೆ ಅಂದಾಗ, ಫುಟ್ಬಾಲ್ ಆಡೋ ಆಟ ಇದೆ ಅಂದಾಗ ನಾನು ಫುಟ್ಬಾಲ್ ಆಡೋಕೆ ಹೊರಟೋಗ್ತಾಯಿದ್ದೆ ನಾನು. ಹಾಗಾಗಿ ನಾನು ಸ್ವಲ್ಪ ಕೆಲವೊಂದು ಸರಿ ಎಲ್ಲ ಕೆಲವೊಂದು ಜಾಗದಲ್ಲೆಲ್ಲ ನಾನು ಗ್ಯಾಪ್ ಆಗಿದ್ದೀನಿ. ಈಗ ಹೇಳ್ಬೇಕಂದ್ರೆ ಈ ಎಷ್ಟೋ ಜನಕ್ಕೆ ನಾನು ಇನ್ನೂ ಯಾರಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. 31 ವರ್ಷ ಚಿತ್ರರಂಗದಲ್ಲಿ ಆದರೂ ಸಹ ನಾನು ಇನ್ನೂ ಎಷ್ಟೋ ಜನಕ್ಕೆ ನಾನು ಯಾರು, ಏನು, ಎಲ್ಲಿದ್ದೀನಿ, ಏನು ಮಾಡ್ತಾಯಿದ್ದೀನಿ, ನನ್ನ ಮೂಲ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅಂದರೆ ಕಾರಣ ಏನಂದರೆ ಕೆಲವೊಂದು ಜಾಗದಲ್ಲಿ ನಾನು ಆಟೋಮೆಟಿಕ್ಲಿ ನಾನು ಅವಾರ್ಡ್ ಆಗೋಗಿರ್ತೀನಿ. ತುಂಬ ಏನು ಹೇಳ್ತೀವಿ, ಫೋಕಸ್ ಆಗೋಕ್ಕೆ ಹೋಗಲ್ಲ ನಾನು, ಒಂಥರ ಔಟ್ಸೈಡಲ್ಲೇ ಇರ್ತೀನಿ. ಸೊ ಹಂಗಾಗಿ ಕೆಲವೊಂದು ಜಾಗದಲ್ಲಿ ಆಗ ನಾನು ಕೇಳ್ತಾ ಇದ್ದೆ, ಸುದೀಪ್ ಹೇಳೋರು, ಏಯ್ ಇನ್ನೆಲ್ಲ ಸುದೀಪ್ ಎಲ್ಲ ಬಂದಿದ್ರು ಕಣೋ ಅಂತ ಹೇಳೋರು ರಘುವೀರ್ ಸರ್. ನಾನು ಅಲ್ಲಿ ಏರ್ಲೈನ್ಸ್ ಹೋಟ್ಲಲ್ಲಿ ನೋಡಿರಲಿಲ್ಲ, ಅವ್ರ ಹೋಟ್ಲಲ್ಲಿ ನಾನು ನೋಡಿದ್ದೆ ಆವಾಗ. ಸರೋವರ ಹೋಟ್ಲು, ಅದಾದಮೇಲೆ ಸಂಜೆ ಆದರೆ ಏರ್ಲೈನ್ಸ್ ಹೋಟ್ಲು, ಆಮೇಲೆ ವುಡ್ಲ್ಯಾಂಡ್ಸ್ ಹೋಟೆಲು. ವುಡ್ಲ್ಯಾಂಡ್ಸ್ ಹೋಟೆಲ್ ಯಾಕಂದರೆ ಅವರು ತಮ್ಮವ್ರು ಜಾಸ್ತಿ ಸ್ವಲ್ಪ ಇವರು ಅಂಬರೀಷ್ ಅಣ್ಣ ಎಲ್ಲ ಜಾಸ್ತಿ ವುಡ್ಲ್ಯಾಂಡ್ಸ್ ಹೋಟ್ಲಿಗೆ ಬರೋರು ಆವಾಗ. ಹಾಗಾಗಿ ಅಂಬರೀಷ್ ಅಣ್ಣ ಜಾಸ್ತಿ ನನಗೆ ಇಲ್ಲಿ ನೋಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಅವರು ವುಡ್ಲ್ಯಾಂಡ್ಸ್ ಹೋಟ್ಲು ಜಾಸ್ತಿ ಹೋಗ್ತಾ ಇರಲಿಲ್ಲ. ಅವ್ರ ತಮ್ಮ ಎಲ್ಲ, ರಘುವೀರ್ ಸರ್ ಅವ್ರ ತಮ್ಮ ಎಲ್ಲ ವುಡ್ಲ್ಯಾಂಡ್ಸ್ ಹೋಟ್ಲಿಗೆ ಹೋಗೋರು, ಇವ್ರು ರಘುವೀರ್ ಸರ್ ಹೋಗ್ತಾ ಇರಲಿಲ್ಲ. ಅವ್ರ ತಮ್ಮ ವುಡ್ಲ್ಯಾಂಡ್ಸ್ ಹೋಟ್ಲಲ್ಲೂ ಅವ್ರು ಅಲ್ಲಿರೋರು, ಇಲ್ಲಿ ಸರ್ವರ ಹೋಟ್ಲಿಗೆ ಬಂದ್ಬಿಟ್ಟು ಇವರೇ ಕರ್ಕೊಳೋರು, ನಾನು ಹಿಂಗಿದ್ದೀನಿ ಇಲ್ಲಿದ್ದೀನಿ ಬಂದು ಬಾ ಅಂತ. ಬಟ್ ಅದು ಆಗೆಲ್ಲ ಎಷ್ಟು ಅದು ಲ್ಯಾಂಡ್ಲೈನಲ್ಲಿ ಎಷ್ಟು ನೀಟಾಗಿ ಕಮ್ಯುನಿಕೇಷನ್ ಮಾಡೋರು ಅಂದರೆ, ಇವಾಗ ನಾವು ಮೊಬೈಲ್ ಇಟ್ಕೊಂಡಿರ್ತೀವಿ, ಫೋನ್ ಇರುತ್ತೆ, ಕೈಯಲ್ಲಿರುತ್ತೆ, ನಾವು ಫೋನ್ ಮಾಡ್ತೀವಿ, ಯಾರಿಗೂ ವಿಷಯನೇ ರೀಚ್ ಆಗಲ್ಲ ಸರಿಯಾಗಿ. ಕೆಲವ್ರು ಫೋನ್ ರಿಸೀವ್ ಮಾಡಲ್ಲ, ಮೆಸೇಜ್ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲ್ಲ, ಕೆಲವ್ರು ನಾವು ಕಾಲ್ ಮಾಡಿರ್ತೀವಿ ಕರೆಕ್ಟಾಗಿ ಕನೆಕ್ಟ್ ಆಗಲ್ಲ. ಆಗ ಲ್ಯಾಂಡ್ಲೈನ್ ಇದ್ದಾಗ ಕೂಡ ಒಬ್ರಿಗೆ ಒಬ್ರು ಎಷ್ಟು ನೀಟಾಗಿ ಕಮ್ಯುನಿಕೇಷನ್ಸ್ಗಳು ಮಾಡೋರು, ಎಷ್ಟು ನೀಟಾಗಿ ಈ ಪ್ರೋಗ್ರಾಮಿಂಗ್ಸ್ ಎಷ್ಟು ನೀಟಾಗಿ ಅರೇಂಜ್ಮೆಂಟ್ ಆಗೋದಂದರೆ ತುಂಬ ಚೆನ್ನಾಗಿ ಆಗೋದು. ನಂಗೆ ಅದೇ ಹೇಳ್ದಲ್ಲ, ಇವರು ಮನೆಯವ್ರ ಹತ್ರ ಯಾರ ಹತ್ರ ಅವ್ರು ಶಶಿ ಅಕ್ಕ ಹತ್ರ ಮಾತಾಡ್ಬೇಕಾದ್ರೆ ಟಕ್ಕಂದು ಕೆಳಗಡೆ ಹೋಗ್ಬಿಟ್ಟು ಬರೋರು, ನೀಟಾಗಿ ಕಮ್ಯುನಿಕೇಷನ್ ಮಾಡೋರು. ಆಮೇಲೆ ಅಲ್ಲಿ ಯಾರಾದರೂ ಕಾನಿಷ್ಕ ಹತ್ರ ಮೀಟ್ ಮಾಡ್ಬೇಕಂದ್ರೆ ಟಕ್ ಅಂತ ಅದೆಲ್ಲ ಒಂದು ನಿಮಿಷ ಹಿಂಗೆ ಮಾತಾಡಿದಾಗ ಒಂದು 4-5 ವಿಷಯಗಳು ಸೇರಿಸ್ಕೊಂಡು ಮಾತಾಡೋರು. ಅಂದರೆ ಅಷ್ಟು ಆ ಜನಗಳು ಏನಂದ್ರೆ ಆ ಕುತೂಹಲ ಇರೋದು, ಯಾರಾದರೂ ಒಬ್ರು ಮಾತಾಡ್ತಾ ಇದ್ದಾರೆ ಅಂದಾಗ ಅದ್ರಲ್ಲಿ ಏನು ವಿಷಯಗಳಿದೆ, ಏನು ಪಾಯಿಂಟ್ಸ್ ಇದೆ, ನಾವು ಯಾವುದನ್ನ ಎಷ್ಟು ಬೇಗ ಅದನ್ನು ಬಳಸ್ಕೋಬೇಕು, ಹೆಂಗೆ ಕ್ಯಾಚಪ್ ಮಾಡ್ಕೋಬೇಕು ಅನ್ನೋದು ಮನಸ್ಥಿತಿ ಇತ್ತು ಅವಾಗ ಎಲ್ರಿಗೂ. ಇವಾಗ ಅಯ್ಯೋ ಬಿಡು, ಆಮೇಲೆ ಅದು ಇದು. ನಾನು ಇವಾಗಲೂ ಅದೇ ಆಶ್ಚರ್ಯ, ಆವಾಗ ಜನ ಟೆಕ್ನಾಲಜಿ ಅಷ್ಟೊಂದು ಅಡ್ವಾನ್ಸ್ ಇಲ್ಲ, ಏನಿಲ್ಲ ಅಂದರೆ ಅಷ್ಟು ಶಾರ್ಪ್ ಆಗಿದ್ರು, ಅಷ್ಟು ಅಡ್ವಾನ್ಸ್ ಆಗಿ ಪ್ರತಿಯೊಂದರಲ್ಲೂ ಪ್ರೋತ್ಸಾಹ ಕೊಡೋರು, ಗಮನ ಹರಿಸೋರು. ಇವಾಗ ಆ ಥರ ಯಾರೂ ಇಲ್ಲ.
ಬಟ್ ಈ ಟೈಮಲ್ಲಿ ಎಲ್ಲಿಂದ ಬಂತು?
ಅದೇ ಅವರ ಅಕ್ಕ ಸ್ವಲ್ಪ ಖರ್ಚು ಕೊಡೋರು, ಅವ್ರ ತಮ್ಮ ಸ್ವಲ್ಪ ಕೊಡೋರು. ಅದು ಬಿಟ್ಟರೆ ಇನ್ನು ಯಾರು ಅವ್ರಿಗೆ ಹೆಲ್ಪ್ ಮಾಡ್ತಾ ಇರಲಿಲ್ಲ ಅವರು. ಆಮೇಲೆ ಕೋರಮಂಗಲದಲ್ಲಿ ಅವ್ರ ಒಬ್ಬರು ಅಕ್ಕ ಇದ್ದಾರೆ, ಅವರು ಅವಾಗ ಹೋಗೋರು. ಅವ್ರ ಭಾವ ಡಾಕ್ಟ್ರು, ಅವರು ಹೋಗೋರು. ಆಮೇಲೆ ಸಂಪಂಗಿ ರಾಮನಗರದಲ್ಲಿ ಅವ್ರು ಇನ್ನೊಬ್ಬರು ಅಕ್ಕ ಇದ್ದಾರೆ. ಆ್ಯಕ್ಚುಲಿ ಒಂದು ಅವ್ರಿಗೆ 3 ಜನ ಅಕ್ಕಂದಿರಿದ್ದಾರೆ, ಒಬ್ಬರು ತಂಗಿ, ಇಬ್ಬರು ಅಣ್ಣದಿರಿದ್ದಾರೆ, ಒಬ್ಬ ತಮ್ಮ. ಟೋಟಲ್ ಅವ್ರು 8 ಜನ ಫ್ಯಾಮಿಲಿಯಲ್ಲಿ. 4 ಜನ ಅಕ್ಕ ತಂಗಿಯರು, 4 ಜನ ಅಣ್ಣ ತಮ್ಮದ್ರು.
ಕ್ಯಾಶ್ ಬೇಕಂದ್ರೆ ಇವ್ರ ಹತ್ರಕ್ಕೆ ಹೋಗ್ಬೇಕು.
ಅವ್ರು 3 ಜನ, ಇಬ್ಬರು ಅಕ್ಕಂದಿ, 3 ಜನ ಅಕ್ಕಂದಿರ್ತಾರ, ಒಬ್ಬ ತಮ್ಮನ ಹತ್ರ.
ಹೋದಾಗೆಲ್ಲ ಕೊಡೋರು.
ಹೋದಾಗೆಲ್ಲ ಅವರು ಕೊಡೋರು. ಅದು ಬಿಟ್ಟರೆ ಅವ್ರ ಭಾವ ಅವರೆಲ್ಲ ಯಾರು ದುಡ್ಡೆಲ್ಲ ಕೊಡ್ತಾ ಇರಲಿಲ್ಲ. ಒಬ್ರು ಕ್ಯಾಪ್ ಕೊಡೋರು ಅವಾಗ ಅವಾಗ. ಅವ್ರ ಭಾವ ಅವರು ಫಾರಿನ್ ಹೋಗೋರು ಬರೋರು, ಅಲ್ಲೆಲ್ಲಾದರೂ ಅಮೇರಿಕಾಯಿಂದ ಅಲ್ಲಿಂದ ತಂದರೆ ಎಲ್ಲ ರಘುವೀರ್ ನೋಡಿ ನಿಮ್ಗೆ ಚೆನ್ನಾಗಿ ಚೆನ್ನಾಗಿ ಅಂದರೆ ಎಲ್ಲರೂ ಏನಂದರೆ ಎಷ್ಟು ಬೇಕು ಅಷ್ಟೇ ಮಾತಾಡೋರು. ಜಾಸ್ತಿ ಯಾರು ಬರೀ ಇವ್ರು ಹೋಗೋದು ಬರೋದು ಒಂದು 5 ನಿಮಿಷ 10 ನಿಮಿಷ ಅಷ್ಟೇ ಟಕ್ಕಂತ ಬಂದ್ಬಿಡೋರು. ಸೊ ಅಲ್ಲೇ ತುಂಬ ಹೊತ್ತು ಇರೋದು, ಮತ್ತು ಅವ್ರ ಫ್ಯಾಮಿಲಿ ಫಂಕ್ಷನ್ಸ್ಗೆ ಹೋಗೋದು, ಅವು ಇವು ಯಾವ್ದು ಹಬ್ಬ ಕಾರ್ಯಗಳು ಯಾವುದಕ್ಕೂ ಅವರು ಇಲ್ಲ. ಏನಂದರೆ ಅಷ್ಟೇ. ಅದೇ ಇವ್ರು ದುಡ್ಡು ಬೇಕಂದಾಗ ಅವರು ಒಂದಿಬ್ಬರು ಅಕ್ಕಂದಿರು, 3 ಜನ ಅಕ್ಕಂದಿರು, ಒಬ್ಬರು ತಮ್ಮ ಬಂದವರು ಆ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲೇ ಇದ್ರು ಅವಾಗ. ಅವ್ರು ಸಿಕ್ಕಾಪಟ್ಟೆ ಪೀಕಲ್ಲಿದ್ದರು. ಅಂದರೆ ಅವ್ರ ತಂದೆದು ಏನೇನು ಕೆಲಸ, ಅವ್ರ ತಂದೆ ಮತ್ತು ಅಣ್ಣ ಏನೇನು ಮಾಡ್ತಿದ್ರು ಅದನ್ನೆಲ್ಲ ಇವ್ರು ನೋಡ್ಕೊತಾ ಇದ್ರು. ಹಾಗಾಗಿ ಅವ್ರಿಗೆ ಕನ್ಸ್ಟ್ರಕ್ಷನ್ ಇದರಲ್ಲಿ ಇರೋದ್ರಿಂದ ಅವ್ರಿಗೆ ದುಡ್ಡು ಸರ್ಕ್ಯುಲೇಷನ್ ಇತ್ತು. ಹಾಗಾಗಿ ರಘುವೀರ್ ಸರ್ಗೆಲ್ಲ ಕೊಡೋರು. ಇವರು ನಮ್ಮ ಗೋವಿಂದಣ್ಣ ಬಂದು ಏನು ಅವರು ದುಡ್ಡು ಗಿಡ್ಡು ಆ ಥರ ಏನೋ ಹೆಲ್ಪ್ ಮಾಡ್ತಾ ಇರಲಿಲ್ಲ. ಇನ್ನು ರಘುವೀರ್ ಸರ್ ಚೆನ್ನಾಗಿ ಏನಾದರೂ ಕುಡಿಸಿದ್ರೆ ಅವ್ರ ಫ್ರೆಂಡ್ಸ್ನ ಕರ್ಕೊಂಬಂದು ಇವ್ರ ದುಡ್ಡಲ್ಲಿ ಕುಡಿದ್ಬಿಟ್ಟು ಹೋಗೋರು ಅವರು. ಆ್ಯಕ್ಚುಲಿ ಇವ್ರ ಪ್ರಾಬ್ಲಮಲ್ಲಿ ಇದ್ದಾರೆ ರಘುವೀರ್ ಸರ್. ಅವ್ರ ಅಣ್ಣ ಬಂದು ಇವ್ರನ್ನ ಕರೆದು ಕೂಡಿಸಿ ಇವ್ರು ದುಡ್ಡು ಕೊಟ್ಟು ಹೋಗ್ಬೇಕು. ಅವ್ರು ಹಂಗೆ ಮಾಡ್ತಿರ್ಲಿಲ್ಲ. ಸುಮ್ಮನೆ ಯಾವ ಒಂದು ಬರ್ಮುಡ ಒಂದು ಚಡ್ಡಿ ಹಾಕೊಂಡು ಒಂದು ಟೀ ಶರ್ಟ್ ಹಾಕೊಂಡು ಬಂದ್ಬಿಡೋರು. ನೋಡಕ್ಕೆ ಅವರು ರಘುವೀರ್ ಸರ್ ಅಣ್ಣನ ಥರನೇ ಯಾರಿಗೂ ಕಾಣಿಸ್ತಾನೆ ಇರಲಿಲ್ಲ, ಗೊತ್ತೇ ಆಗ್ತಾ ಇರಲಿಲ್ಲ. ಇವ್ರು ಯಾರಾದ್ರೂ ಒಬ್ಬ ಕಳ್ಳ ಇವ್ರನ್ನ ಎತ್ತಾಕೊಂಡು ಹೋದ್ರು ಕೂಡ ಕಳ್ಳನೇ ವಾಪಸ್ ಇವ್ರನ್ನ ದುಡ್ಡು ಕೊಟ್ಟು ತಿನ್ನಿಸಿ ಮತ್ತೆ ತಂದು ವಾಪಸ್ ಬಿಟ್ಟು ಹೋಗ್ಬೇಕಾಗಿತ್ತು. ಹಂಗಿರೋರು. ಅಂದ್ರೆ ಅಷ್ಟು ಸಿಂಪಲ್ ಸಿಟಿ ಅಂದ್ರೆ ಸಿಂಪಲ್ ಸಿಟಿ. ಒಬ್ರು ಕೋಟ್ಯಾಧೀಶ್ವರ ಮನೆ ಮಗ, ಒಬ್ಬ ರಘುವೀರ್ ಅವರ ಅಣ್ಣ, ಒಬ್ಬ ನನ್ನ ಪ್ರೊಡ್ಯೂಸರು ಅನ್ನೋ ಆ ಕಾನ್ಸೆಪ್ಟಲ್ಲಿ ಇರಲಿಲ್ಲ ಅವರು. ಅವರು ಆ ಥರ ಇದ್ರು ಅವರು. ಹೆಂಗಂದ್ರೆ ಅವ್ರು ಯಾರಾದ್ರೂ ಒಬ್ಬ ಪರಿಚಯ ಬಿಟ್ಟು ಗುರು ಬಾ ಗುರು ಒಂದು 90 ಹಾಕೋಣ, ಹಾಂ ನಡಿ ಹೋಗೋಣ ಅನ್ನೋ, ಅಂದರೆ ಅಷ್ಟು ಆ ಮಟ್ಟಕ್ಕೆ ಸೋಷಲ್ ಅವರು. ಅವರು ಗೋವಿಂದಣ್ಣ ಹಂಗಿದ್ರು. ಬಟ್ ಅವ್ರು ಏನು ಮಾಡಿದ್ರೆ, ನಾನು ನೋಡಿರೋದು ಅವ್ರ ಜೊತೆಲಿ ಅಷ್ಟು ವರ್ಷದಲ್ಲಿ ಗೋವಿಂದಣ್ಣ ಅಂತ ಯಾವತ್ತೂ ಇವರಿಗೆ ರಘುವೀರ್ ಸರ್ಗೆ ಪಾರ್ಟಿ ಕೊಟ್ಟಿದ್ದು ನೋಡಿಲ್ಲ, ದುಡ್ಡು ಕೊಟ್ಟಿದ್ದು ನೋಡಿಲ್ಲ. ಎಂಜಾಯ್ ಮಾಡೋ.
ಬಟ್ ಇಷ್ಟೊತ್ತು ನೀವು ಮಾತಾಡೋದ್ರಲ್ಲಿ ರಘುವೀರು ಭಯಂಕರ ಕುಡಿತಿದ್ರು.
ಹೌದು, ಕುಡಿತಿದ್ರು. ಅವ್ರಿಗೆ ತುಂಬ ನೋವುಗಳು, ಹೃದಯದಲ್ಲಿ ತುಂಬ ನೋವುಗಳು ಸೇರ್ಕೊಂಡಿತ್ತು ಅವ್ರಿಗೆ.
ಅಲ್ಲ, ಕುಡ್ತಾನೆ ಜೀವನ ಆಗಿತ್ತು ನೀವು ನೋಡ್ದಂಗೆ.
ಕುರ್ತಾ ಜೀವನ ಮತ್ತು ನೋವುಗಳು ಒಂದು ಕಡೆ ಜೀವನ ಅವ್ರಿಗೆ, ನೋವುಗಳು ಒಂದು ಕಡೆ ಜೀವನ, ಕುರ್ತಾ ಒಂದು ಕಡೆ ಜೀವನ. ಆಮೇಲೆ ನೀವು ಅಣ್ಣ ನೀವು ಗಮನಿಸ್ಬೋದು, ಆಗಿನ ಕಾಲದಿಂದ ಇಲ್ಲೋರ್ಗೂ ಎಷ್ಟೋ ಜನ ನಟ ನಟಿಯವ್ರದ್ದು ಕೆಲವೊಂದು ಫಂಕ್ಷನ್ಸು, ಮದುವೆ ಸಮಾರಂಭಗಳಲ್ಲಿ ಅಲ್ಲಿಲ್ಲೆಲ್ಲ ಕೆಲವೊಂದು ವೀಡಿಯೋ ಬಿಟ್ಟು ವೀಡಿಯೋಗಳು, ಫೋಟೋಗಳು ಅವು ಇವೆಲ್ಲ ಸಿಗ್ತವೆ.
ರಘುವೀರ್ ಅವ್ರದ್ದು ಯಾವುದೇ ಕಾರ್ಯಕ್ರಮಗಳೆಲ್ಲ ಆಗಲಿ, ಯಾವುದೇ ಫಂಕ್ಷನ್ಸು ಅಲ್ಲಿ ಇಲ್ಲಿ ಕೆಲವರು ಹೋಗಿದ್ದಾರೆ, ಇಲ್ಲ ಅಂತಲ್ಲ, ಬಟ್ ಸೋಷಲ್ ಮೀಡಿಯಾಗಳಲ್ಲಿ ಅಲ್ಲಿ ಇಲ್ಲಿ ಆಗಿನ ಟೈಮಲ್ಲಿ ಅವ್ರು ಅನ್ನರ್ಸರಿ ಎಲ್ಲೂ ಜಾಸ್ತಿ ಕಾಣಿಸ್ಕೊತಾನೆ ಇರಲಿಲ್ಲ, ಎಲ್ಲೂ ಭಾಗವಹಿಸ್ತಾನೆ ಇರಲಿಲ್ಲ. ಆಗ ಎಷ್ಟೋ ಜನ ಚಾನಲ್ ಅವರೆಲ್ಲ ನಿಮಗೆ ಸಂದರ್ಶನ ಮಾಡಬೇಕು, ಇಂಟರ್ವ್ಯೂ ಕೊಡಬೇಕಂದ್ರೆ, ಅಯ್ಯೋ ನನ್ನ ಸಂದರ್ಶನ ತೊಗೊಂಡು ಏನು ಮಾಡ್ತೀರಾ, ನಂದೆಲ್ಲ ಮುಗ್ದೋಗಿದೆ, ನಂದೇನು ಇಲ್ಲ ಲೈಫಲ್ಲಿ ಈಗ ಅಂತೇಳ್ಬಿಟ್ಟು ಇವ್ರು ತುಂಬ ಅವಾಯ್ಡ್ ಮಾಡ್ಕೊಂಬಂದ್ಬಿಡೋರು. ಆಗ ಕೆಲವ್ರು ಯಾರಾದರೂ ಈ ಮೂವೀಸ್ನವರು ಈ 100 ಡೇಸ್ ಫಂಕ್ಷನ್ಸ್ಗೆಲ್ಲ ಕರೆದ್ರೆ, ಇವರು 100 ಡೇಸ್ ಫಂಕ್ಷನ್ಸ್ಗೆಲ್ಲ ಎಲ್ಲ ಇನ್ವಿಟೇಷನ್ ತಂದು ಕೊಟ್ರು ಇವ್ರು ಹೋಗ್ತಾನೆ ಇರಲಿಲ್ಲ. ಸಿನಿಮಾ ಮುಹೂರ್ತಗಳು ಕರೆದ್ರು ಹೋಗ್ತಾನೆ ಇರಲಿಲ್ಲ. ಬೇಡ, ನನ್ಗೆ ಹೋದ್ರೆ ಯಾರಾದರೂ ಏನಾದರೂ ಅನ್ಕೊತಾರೆ ಅಂತ, ಕೆಲವ್ರು ಯಾರಾದರೂ ಕ್ರಾಸ್ ಕ್ವಶನ್ಗಳು ಕೇಳ್ತಾರಂತ, ಮತ್ತೆ ಏನಾದರೂ ಫ್ಯಾಮಿಲಿ ವಿಷಯಗಳು ಟಾಪಿಕ್ ತೆಗಿತಾರೆ ಅನ್ನೋದು, ಇನ್ನೊಂದು ಇನ್ನೊಂದು ತುಂಬ ಅವ್ರ ಮನಸ್ಸಲ್ಲಿ ಬೇಜಾರು ಅನ್ನೋದು ಬಹಳ ಇತ್ತು. ಇವರೆಲ್ಲೂ ಕಾಣಿಸ್ಕೊತಾ ಇರಲಿಲ್ಲ. ಆಮೇಲೆ ಅವರು ಅಷ್ಟು ದೊಡ್ಡ ಕುಟುಂಬದಲ್ಲಿ ಹುಟ್ಟಿ ಬೆಳೆದು ಚಕ್ರವರ್ತಿ ಅಂತ ಒಂದು ವಂಶದಲ್ಲಿ ಹುಟ್ಟಿ ಇವರು ಅಷ್ಟು ಮಟ್ಟಕ್ಕೆ ಹೆಸರು ಸಾಧನೆ ಎಲ್ಲ ಮಾಡಿ ಇವ್ರಿಗೆ ಬೇರೆ ಎಲ್ಲೆಲ್ಲೋ ಹೋಗಿ ಹಿಂಗೆ ಕೈ ಚಾಚ್ಕೊಂಡಿರೋದು, ಮತ್ತು ಇನ್ನೊಬ್ಬರ ಹತ್ರ ಏನಿಲ್ಲ ಅಂತ ಕೈ ಕಟ್ಕೊಂಡು ನಿಂತ್ಕೊಳೋದು, ಇವ್ರಿಗೆಲ್ಲ ಅದು ಬರ್ತಾ ಇರಲಿಲ್ಲ ಅವ್ರಿಗೆ. ರಘುವೀರ್ ಸ್ಟಾರ್ಟಿಂಗಲ್ಲಿ ಹೇಗೆ ನೋಡಿದ್ರು ಅದೇ ಥರನೇ ನೋಡ್ಬೇಕು ಅನ್ನೋದು ಅವ್ರಿಗೆ ತುಂಬ ಮನಸ್ಸಲ್ಲಿತ್ತು. ಆಮೇಲೆ ಕೆಲವ್ರಿಗೆ ಏನಾಗಿತ್ತು ಅಂದರೆ, ಅವ್ರನ್ನ ಕೆಲವ್ರು ನೋಡಿದ ರೀತಿನೇ ಬೇರೆ ಅಲ್ವಾ, ಎಲ್ಲರ ಮನಸ್ಸಲ್ಲಿ ಅದೇ ಥಿಂಕಲ್ಲಿ ನೋಡ್ತಾರೆ ಬಿಟ್ಟರು ಪ್ರೆಸೆಂಟ್ ರಘುವೀರ್ ಏನಾಗಿದ್ದಾನೆ, ರಘುವೀರ್ ಏನಾಗಿದೆ ಅನ್ನೋದನ್ನು ಎಷ್ಟೋ ಜನ ಮನಸ್ಸಲ್ಲಿ ಇರಲಿಲ್ಲ ಅದು. ಹಾಗಾಗಿ ಅವರು ನಾನು ತುಂಬ ವೀಕ್ ಆಗಿದ್ದೀನಿ ಅಂತ ಎಲ್ಲೂ ಹೋಗಿ ವೀಕಾಗಿ ತೋರ್ಸ್ಕೊಳಕ್ಕೆ ಅವ್ರು ಇಷ್ಟಪಡ್ತಾ ಇರಲಿಲ್ಲ. ರಘುವೀರ್ ಸರ್ ಕಾನ್ಸೆಪ್ಟ್ ಅದೇ ಇದ್ದಿದ್ದು, ಅಂದರೆ ನನ್ನ ಹತ್ರ ಏನೂ ಇಲ್ಲ, ನಾನು ತುಂಬ ಬೀದಿಗೆ ಬಂದುಬಿಟ್ಟಿದ್ದೀನಿ ಅಂತ ಎಲ್ಲೂ ಅವ್ರು ಹೋಗಿ ಅವರು ಅದನ್ನು ತೋರ್ಸ್ಕೊಳಕ್ಕೆ ಅವ್ರು ಇಷ್ಟಪಡ್ತಾ ಇರಲಿಲ್ಲ. ಆ ಬಡತನನ ಇನ್ನೊಬ್ರ ಹತ್ರ ಹೇಳ್ಕೊಳಕ್ಕೂ ಇಷ್ಟಪಡ್ತಿಲ್ಲ. ಅಷ್ಟೊಂದು ಸ್ವಾಭಿಮಾನಿ ಅವರು. ನಾಲ್ಕು ಜನ ಹತ್ರ ಹೋಗಿ ನನಗೆ ಸಹಾಯ ಮಾಡಿ, ನನಗೆ ದುಡ್ಡು ಕೊಡಿ ಅಂದರೆ ಅವ್ರು ಇನ್ನೊಬ್ರಿಗೆ ಹೆಲ್ಪ್ ಮಾಡೋ ನೇಚರು, ಹೆಲ್ಪ್ ಮಾಡಿದ್ದನ್ನು ಮತ್ತೆ ರಿಟರ್ನ್ ಕೇಳೋ ನೇಚರ್ ಅವ್ರ ಹತ್ರ ಇರಲಿಲ್ಲ. ಒಂದು ಕೈಯಲ್ಲಿ ಕೊಟ್ಟಿದ್ದನ್ನು ಮತ್ತೆ ಇನ್ನೊಂದು ಕೈಯಲ್ಲಿ ಇಸ್ಕೊಳೋ ಅವ್ರ ಜಾಮೀನದಲ್ಲೇ ಇರಲಿಲ್ಲ ಅದು. ಒಂದು ಕೊಟ್ಟಿದ್ದು ಕೊಟ್ಟು ಅದು ಅಷ್ಟೇ, ಅವ್ರದ್ದು ಅಷ್ಟೇ, ಇವ್ರು ಕೇಳೋದಿರಲಿಲ್ಲ. ಇವ್ರದ್ದು ಹೇಗಂದರೆ ಇವರು ಫ್ಯಾಮಿಲಿಯಲ್ಲಿ ಕೈ ಚಾಚಿ ಕೇಳ್ತಿದ್ರು ಬಿಟ್ಟರೆ ಹೊರಗಡೆ ಯಾರ ಹತ್ರನೂ ನಂಗೆ ಸಹಾಯ ಮಾಡಿರಿ, ನಾನು ಕೇಳಿ ಅಂತ ಕೇಳ್ತಿರ್ಲಿಲ್ಲ. ಬಟ್ ಇವ್ರಿಗೆ ಬೇಜಾರಾಗ್ತಿದ್ಯೇನೆಂದರೆ ನನ್ನ ಸಿನಿಮಾದಲ್ಲಿ ಹಾಕ್ಕೊಂಡಿಲ್ಲ ಅನ್ನೋದು ಬೇಜಾರಾಗ್ತಾ ಇರಲಿಲ್ಲ. ನೀವು ಬೆಳೆದ ಮೇಲೆ ಒಂದು ಸ್ಥಾನದಲ್ಲಿ ಇದ್ದೀರಾ ಅಂದಮೇಲೆ ಅವಾಗವಾಗ ನಾನು ಹೇಗಿದ್ದೀನಿ ಹೆಂಗಿದ್ದೀನಿ ಅಂತ ಬಂದು ನನ್ನ ಮಾತಾಡಿಸ್ತಾ ಇಲ್ಲ ಅನ್ನೋದು ತುಂಬ ಅವ್ರಿಗೆ ಬೇಜಾರಾಗ್ತಾ ಇತ್ತು. ಈಗ ಎಷ್ಟೋ ಜನ ಇವರಿಂದ ಹೋದರೆಲ್ಲ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಾಯಿದ್ರು. ನಾರಾಯಣ ಅವರು ಬ್ಯುಸಿ ಇದ್ರು, ಮಹೇಂದರ್ ಅವರು ಅವರೆಲ್ಲ ಒಂದು ಕಡೆ ಸಂದರ್ಶನ ಕೇಳ್ದೆ, ನಾನು ಒಂದು ವರ್ಷ ಶೃಂಗಾರ ಕಾವ್ಯ ಅಷ್ಟು ಒಳ್ಳೆ ಹಿಟ್ಟು ಸಿನಿಮಾ ಕೊಟ್ಟ ಮೇಲೆ ಕೂಡ ನಾನು ಬ್ಯುಸಿ ಇರಲಿಲ್ಲ, ನನಗೆ ಒಂದು ವರ್ಷ ಸಿನಿಮಾ ಆದ ನಂತರ ಅವಕಾಶ ಸಿಕ್ತು ಅಂತ. ಅದಾದಮೇಲೆ ಅವ್ರಿಗೆ ಅವಕಾಶಗಳು ಸಿಕ್ಕಿದ್ವು, ಒಳ್ಳೆ ಬ್ಯುಸಿಯಷ್ಟು ಡೈರೆಕ್ಟರ್ ಆಗಿದ್ರು. ಆ ಟೈಮಲ್ಲೂ ಕೂಡ ಇವ್ರು ಯಾರೂ ಬಂದು ಇವ್ರನ್ನ ಮಾತಾಡಿಸ್ತಾ ಇರಲಿಲ್ಲ. ಅದೇ ಅವ್ರಿಗೆ ಬೇಜಾರು. ಶೋಭರಾಜ್ ಅವ್ರು ಬಂದು ಮಾತಾಡಿಸ್ತಾ ಇರಲಿಲ್ಲ, ಇವರು ಮಹೇಂದರ್ ಅವ್ರು ಬಂದು ಮಾತಾಡಿಸ್ತಾ ಇರಲಿಲ್ಲ, ನಾರಾಯಣ ಅವ್ರು ಬಂದು ಮಾತಾಡಿಸ್ತಾ ಇರಲಿಲ್ಲ. ಆ ಟೈಮಲ್ಲಿ ನನ್ನ ಹತ್ರ ಹೇಳಿದ್ರು ರಘುವೀರ್ ಸರ್, ಸ್ಟಾರ್ಟಿಂಗು ಕಂಟಿನ್ಯೂಸ್ ಆಗಿ 3 ಸಿನಿಮಾಗಪ್ಪ ನಾನು ಶ್ರುತಿ ಅವ್ರನ್ನ ಹಾಕ್ಕೊಂಡಿರೋದು ನನ್ನ ಜೊತೆಲೆ ಅಂತ ಹೇಳ್ತಾಯಿದ್ರು ಅವರು. ಆಗ ಅವರು ಶ್ರುತಿಯವರು ಕೂಡ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಾಯಿದ್ರು. ಅವರು ಕೂಡ ಯಾರು ನನ್ಗೆ ಅದೇ ಬಂದು ನನಗೆ ಮಾತಾಡಿಸ್ತಾ ಇಲ್ಲ, ನನ್ನ ಜೊತೆ ನಮ್ಮ ಪ್ರೊಡಕ್ಷನಲ್ಲಿ ಯಾರ್ಯಾರು ಕೆಲಸ ಮಾಡಿದ್ದಾರೆ, ಬೆಳೆದಿದ್ದಾರೆ, ಯಾರೂ ಬಂದು ಕೂಡ ನಾನು ಮಾತಾಡಿಸ್ತಾ ಇಲ್ಲ ಅಂತ ಅವ್ರು ತುಂಬ ಅದೊಂದು ನೋವಿತ್ತು. ನನಗೆ ಯಾರೂ ಅವಕಾಶ ಕೊಡ್ತಾ ಇಲ್ಲ ಅಂತ ಬೇಜಾರಿರಲಿಲ್ಲ, ಮಾತಾಡಿಸ್ತಾ ಇರಲಿಲ್ಲ, ತುಂಬ ಅವ್ರಿಗೆ ನೋವಿತ್ತು. ಆ ನೋವಿನೇ ಅವ್ರಿಗೆ ತುಂಬ ಕುಡಿತ ಒಂದು. ಆಮೇಲೆ ಯಾವ ಹೆಣ್ಣಿಗೋಸ್ಕರ ಅವರು ಮನೆ ಬಿಟ್ಟು ಎಲ್ಲ ಫ್ಯಾಮಿಲಿನ ಅಗೇನ್ಸ್ಟ್ ಮಾಡಿಕೊಂಡು ಈ ಒಂದು ಹುಡುಗಿಗೋಸ್ಕರ ಬಂದರು. ಆ ಹುಡುಗಿ ಕೂಡ ಇವ್ರ ಜೊತೆಯಲ್ಲಿ ಇವ್ರಿಗೆ ಕೆಲಸ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ, ಇವ್ರ ಹತ್ರ ಹಣ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವ್ರು ಇವ್ರನ್ನ ಬಿಟ್ಟು ಹೋಗ್ಬೇಕು ಪರಿಸ್ಥಿತಿ ಬಂತು. ಆಗ ಇವ್ರಿಗೆ ಒಂಥರ ಏಕಾಂಗಿ ಆದರು. ಅದು ತುಂಬ ಅವ್ರಿಗೆ ನೋವಾಯಿತು. ನೋವು ಎರಡು ಥರ ನೋವು, ಒಂದು ನನ್ನ ಹತ್ರ ದುಡ್ಡಿಲ್ಲ ಕೆಲಸ ಇಲ್ಲ ಅನ್ನೋ ಒಂದು ನೋವು, ಇನ್ನೊಂದು ಆ ಹುಡುಗಿ ನನ್ನ ಜೊತೆಲಿ ಇಲ್ಲ ಅನ್ನೋದು ಒಂದು ನೋವು.
ಸಿಂಧುಗೆ ಕಾಸಿಲ್ಲ ಅಂತ ಗೊತ್ತಾಗಿದೆ ಅವಾಗ ನಾಟಕ ಮಾಡ್ಕೊಂಡೇ ಬಂದ್ರಿ.
ಅಲ್ಲ ಸಿಂಧು ಅದೇನಾಗಿದೆ ಅಂದರೆ ಆ್ಯಕ್ಚುಲಿ ಶೃಂಗಾರ ಕಾವ್ಯ ಸಿನಿಮಾ ಪ್ರೊಡಕ್ಷನ್ ಇವ್ರದ್ದೇ. ಶೃಂಗಾರ ಕಾವ್ಯ ಸಿನಿಮಾದಲ್ಲಿ ಇವ್ರು ಮಾಡಿದಂಥ ಒಂದು ಪ್ರೊಡಕ್ಷನ್ನು ಎಲ್ಲ ತುಂಬ ಸ್ಟ್ಯಾಂಡರ್ಡಾಗೆ ಮಾಡಿದ್ದಾರೆ. ಅದು ಒಳ್ಳೆ ಸಂಭಾವನೆ ಸಿಕ್ಕಿದೆ, ಎಲ್ಲ ಚೆನ್ನಾಗೆಲ್ಲ ಆಗಿದೆ. ಅದಾದಮೇಲೆ ಏನಾಗಿದೆ ಅಂದರೆ ಅವ್ರಿಗೂ ಇವ್ರಿಗೂ ಕಮ್ಯುನಿಕೇಷನ್ ಆಗಿದೆ ಶೃಂಗಾರ ಕಾವ್ಯದಲ್ಲಿ. ಆಮೇಲೆ ತುಂಗಭದ್ರ ಅನ್ನೋ ಸಿನಿಮಾಗೆ ಏನು ಮಾಡಿದ್ದಾರೆ, ಆರ್ಟಿಸ್ಟ್ ಸೆಲೆಕ್ಷನ್ ಟೈಮಲ್ಲಿ ರಘುವೀರ್ ಸೆಲೆಕ್ಟ್ ಆಗಿದ್ದಾರೆ. ಹೀರೋಯಿನ್ ಯಾರು ಅಂದಾಗ ಇವ್ರು ರಘುವೀರ್ ಸರ್ ಸಜೆಸ್ಟ್ ಮಾಡಿದ್ದಾರೆ. ಅದೇ ಆಲ್ರೆಡಿ ಇವರು ಇಬ್ಬರು ಕಾಂಬಿನೇಷನ್ ಹಿಟ್ಟಾಗಿತ್ತಲ್ವಾ, ಸರಿ ತುಂಗಭದ್ರ ಸಿನಿಮಾ ಇವರೇ ಹೀರೋಯಿನ್ ಇರಲಿ ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ಆಲ್ರೆಡಿ ನೋಡಿದ್ರೆ ಈ ಶೃಂಗಾರ ಕಾವ್ಯ ಆಫ್ಟರ್ ಇವರಿಬ್ಬರಿಗೆ ಆಲ್ರೆಡಿ ಫೋನಲ್ಲಿ ಲವ್ ಆಗೋಗಿದೆ. ಲವ್ ಆಗಿರೋದ್ರಿಂದ ಏನಾಗಿದೆ, ಈ ಮದುವೆ ಕೂಡ ಆಗಿರೋದು ಅವ್ರು ಹೇಗೆ ಅಂದರೆ, ಈ ತುಂಗಭದ್ರ ಸಿನಿಮಾದಲ್ಲಿ ಈ ಆ ಒಂದು ಫ್ಲ್ಯಾಶ್ ಬ್ಯಾಕ್ ಸಾಂಗ್ ಇರುತ್ತೆ. ಆ ಸಾಂಗಲ್ಲಿ ಒಂದು ಮದುವೆ ಸನ್ನಿವೇಶ ಇರುತ್ತೆ. ಅಲ್ಲೊಂದು ಟೆಂಪಲಲ್ಲಿ ಅದು ಮದುವೆಗಂತ ಪ್ಲಾನ್ ಮಾಡಿ ಇವ್ರು ರಿಯಲ್ ಆಗಿ ಮದುವೆ ಮಾಡಿಕೊಂಡು ಆ ಸಿನಿಮಾದಲ್ಲಿ ಮದುವೆ ಆಗಿರೋ ರೀತಿಯಲ್ಲಿ ತೋರಿಸಿದ್ದಾರೆ. ಅದು ನಂಗೆ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ, ರಘುವೀರ್ ಸರ್ ಹೇಳಿದ್ದು. ಇದು ನೋಡ ಸರ್, ನಿಮ್ಮ ಮದುವೆ ಹೆಂಗೆ ಸರ್ ಆದ್ರಿ, ಯಾವ ಥರ ಹೇಗೆ ಅಂದಾಗ, ನೀನು ತುಂಗಭದ್ರ ಸಿನಿಮಾದಲ್ಲಿ ನೋಡು, ನಾನು ಮದುವೆ ನೋಡ್ಬೋದು ಅಂದರು. ಹೇಗೆ ಸರ್ ಅಂದೆ, ನಾವಿಬ್ಬರು ಅದ್ರಲ್ಲಿ ಮದುವೆ ಮಾಡ್ಕೊತೀವಲ್ವೋ ಅಂದರು. ಅದೇಂಗೆ ಸರ್ ಮದುವೆ ಆಗ್ತೀರಾ ನೀವು, ಹೆಂಗೆ ಸರ್ ಅಂತ. ಸಿನಿಮಾ ಮದುವೆ ಅಲ್ವಾ ಸರ್ ಅಂದೆ. ಲೇ, ಅದು ಜನಗಳಿಗೆ ಮಾತ್ರ ಸಿನಿಮಾ ಮದುವೆ ಕಣೋ, ನಾವು ಆ್ಯಕ್ಚುಲಿ ನಾವು ಇಬ್ಬರು ಪ್ಲಾನ್ ಮಾಡಿಕೊಂಡು ನಾವು ರಿಯಲಾಗಿ ಆ ಸೀನಲ್ಲೇ ರಿಯಲಾಗಿ ಮದುವೆ ಆಗಿದೆ ಅಂತ ಹೇಳಿದ್ದಾರೆ. ಆ್ಯಕ್ಚುಲಿ
ಡೈರೆಕ್ಟರ್ ಗೊತ್ತಿರ್ಲಿಲ್ವಾ? ಡೈರೆಕ್ಟರ್ಗೆ
ಇವ್ರು ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ದಾರಲ್ಲ, ಎಲ್ಲರೂ ಟೀಮ್, ಎಲ್ಲ ಟೀಮ್ ಸೇರ್ಕೊಂಡು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಮಂಕಾಗಿರೋದು ಯಾರು? ಕರ್ನಾಟಕ ಆಡಿಯನ್ಸು, ಅವ್ರ ರಿಲೇಷನ್ನು, ಚಿತ್ರರಂಗದವರು, ಇವರೆಲ್ಲರೂ ಮಂಕಾಗಿದ್ದಾರೆ. ಹೇಗಂದರೆ ಆ್ಯಕ್ಚುಲಿ ಇದು ಆ ಶೂಟಿಂಗಲ್ಲಿ ಅಲ್ಲಿರುವಂಥ ಎಲ್ಲರೂ ಮಾತಾಡ್ಕೊಂಡೇ ಮಾಡಿರೋದು. ಅದು ಇವ್ರು ರಿಯಲ್ ಮದುವೆ ಆದಂಗೂ ಇರಬೇಕು, ಸಿನಿಮಾದಲ್ಲಿ ಮದುವೆ ಸೀನ್ ಕ್ರಿಯೇಟ್ ಮಾಡ್ದಂಗೂ ಇರ್ಬೇಕಂತ ಹೇಳಿ ಮದುವೆ ಆಗಿರೋದು ಅವರು.
ಆ ರಘುವೀರ್ ಮದುವೆ ಆಗಿರೋದು ಆ ರೀತಿಯಲ್ಲಿ. ಸೊ ಅದಾದಮೇಲೆ ಏನಾಗಿದೆ, ಇವರು ಫ್ಯಾಮಿಲಿಗೆ ಹೋದಾಗ ಫ್ಯಾಮಿಲಿಯಲ್ಲಿ ಅಕ್ಸೆಪ್ಟ್ ಮಾಡಿಲ್ಲ. ಆಮೇಲೆ ಸ್ವಲ್ಪ ದಿವಸ ಹೊರಗಡೆ ಬಂದಿದ್ದಾರೆ. ಆಮೇಲೆ ಇವ್ರಿಗೆ ಸ್ವಲ್ಪ ದುಡ್ಡಿನ ಕಾಸಿಗೆಲ್ಲ ತೊಂದರೆ ಆಗಿದೆ. ಮತ್ತೆ ಅವ್ರ ಫ್ಯಾಮಿಲಿಯೆಲ್ಲರೂ ಸೇರಿ ಮತ್ತೆ ಮನೆ ಒಳಗಡೆ ಸೇರಿಸ್ಕೊಂಡಿದ್ದಾರೆ ರಘುವೀರ್ ಸರ್ ಅವ್ರ ಮಿಸ್ಸಸ್ನ. ಇವ್ರೇನಂದ್ರೆ ಇವ್ರು ಒಬ್ಬರು ಆರ್ಟಿಸ್ಟ್ ಅಲ್ವಾ, ಇವ್ರಿಗೊಂದು ಸ್ವಲ್ಪ ಇಂಡಿಪೆಂಡೆಂಟ್ ಆಗಿದ್ದು ಫ್ರೀಡಮ್ ಆಗಿದ್ದು ಅಭ್ಯಾಸ. ಅಲ್ಲಿ ರಘುವೀರ್ ಸರ್ ಅವ್ರ ಫ್ಯಾಮಿಲಿ ಬಂದು ತುಂಬ ಟ್ರೆಡಿಷ್ನಲ್ ಫ್ಯಾಮಿಲಿ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಅವ್ರ ಫ್ಯಾಮಿಲಿಗೆ ಸಿನಿಮಾದವ್ರು ಅಂದ್ರೇ ಇಷ್ಟ ಇಲ್ಲ. ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಓಪನ್ ಆಗಿ ಹೇಳ್ತಾ ಇದ್ದೀನಿ. ಸಿನಿಮಾದವ್ರು ಕಂಡ್ರೆ ಆಗಲ್ಲ ಅವ್ರಿಗೆ, ಅವ್ರ ಫ್ಯಾಮಿಲಿಗೆ. ತುಂಬ ಟ್ರೆಡಿಷ್ನಲ್ ಫ್ಯಾಮಿಲಿ, ತುಂಬ ಟ್ರೆಡಿಷ್ನಲ್ ಫ್ಯಾಮಿಲಿ. ಅವರು ಹೇಳ್ದ, ಇವತ್ತು ಯಾರೋ ಒಂದು ದೊಡ್ಡ ಸ್ಟಾರ್ ಅವ್ರ ಫ್ಯಾಮಿಲಿ ಮನೆ ಮುಂದೆ ಹೋದರೂ ಕೂಡ ಅವರು ತಲೆಗೆ ಹಾಕೊಳಲ್ಲ ಅವರು. ಓ, ಯಾರೋ ನಮ್ಮ ಮನೆ ಮುಂದೆ ಹೀರೋ ಹೋದ, ನಮ್ಮ ಮನೆ ಮುಂದೆ ಒಂದು ದೊಡ್ಡ ಸ್ಟಾರ್ ಕಾಸ್ಟ್ ಬಂದು ನಮ್ಮ ಮನೆ ಹತ್ರ ನಿಂತು, ಅದು ತಲೆಯಲ್ಲೇ ಅವ್ರು ಯಾರಿಗೂ ಇಲ್ಲ ಅವ್ರಿಗೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ರಘುವೀರ್ ಸರ್ ಅವರು ಹಿರಿಯ ಅಣ್ಣ ಇವಾಗಲೂ ಇದ್ದಾರೆ. ಆ ಟೈಮಲ್ಲಿ ಅಂಬರೀಷ್ ಅಣ್ಣ ಅವರು ತುಂಬ ಆತ್ಮೀಯರಾಗಿದ್ರಂತೆ ಇವ್ರಿಗೆ. ಅಂಬರೀಷ್ ಅಣ್ಣ ಎಷ್ಟೋ ಸರಿ ಕರೆದಿದ್ದಾರಂತೆ ಇವ್ರಿಗೆ, ಬನ್ನಿ ನಮ್ಮ ಸಿನಿಮಾಗೆ ಬನ್ನಿ, ಇದು ಅದು ಪ್ರೊಡಕ್ಷನ್ ಮಾಡಿ, ಅಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂತ. ಇವರೆಲ್ಲೂ ಹೋಗೇ ಇಲ್ಲ ಅಂತ ಇವರು. ಇಲ್ಲ, ನಿಮ್ಮ ಕೆಲಸ ನಿಮಗೆ, ನಮ್ಮ ಕೆಲಸ ನಮಗೆ ಅಂತ ಅವ್ರು ಹಂಗೆ ಅವಾಯ್ಡ್ ಮಾಡೋರಂತೆ. ಅಂದರೆ ಇವ್ರ ಫ್ಯಾಮಿಲಿಗೆ ಏನಂದರೆ ಸಿನಿಮಾದವ್ರು ಇವ್ರು ಆ್ಯಕ್ಚುಲಿ ಏನೋ ಒಂದು ತಮಾಷೆಗೋಸ್ಕರ ಅಂತ ಇವ್ರು ಬಂದಿದ್ದಾರೆ. ಇದು ಇಷ್ಟು ದೊಡ್ಡ ಮಟ್ಟಕ್ಕೆ ಸೀರಿಯಸ್ ಆಗುತ್ತಂತ ಅವ್ರ ಫ್ಯಾಮಿಲಿಗೂ ಗೊತ್ತಿಲ್ಲ. ಅದಾದಾಗಿಂದ ಇವ್ರಿಗೆಲ್ಲ ಒಂದು ಕೋಪ, ಅನ್ಯ ಅದು ಇವನು ಆಲ್ರೆಡಿ ಸಿನಿಮಾಗೆ ಹೋದ, ಸಿನಿಮಾ ಅಲ್ಲದೆ ಸಿನಿಮಾದಲ್ಲಿ ನಮ್ಮ ಪ್ರೊಡಕ್ಷನಲ್ಲಿ ನಟನೆ ಮಾಡಿರೋಂಥ ಒಂದು ಹುಡುಗಿನ ಇವ್ನು ನಮ್ಮ ಮನೆತನಕ್ಕೆ ಒಂದು ಸೊಸೆಯಾಗಿ ಕರ್ಕೊಂಡ್ಬಂದ ಅಂತ ಅವ್ರ ಫ್ಯಾಮಿಲಿ ಇಡೀ ಎಲ್ಲರಿಗೂ ಕೋಪ ಬಂದಿದೆ. ಆಮೇಲೆ ಇನ್ನೊಂದೇನೆಂದರೆ ಅವ್ರು ರಘುವೀರ್ ಸರ್ ತಂದೆ ಮಾತನ್ನ ಅವರು ಒಂಥರ ಊರಿನ ದೊರೆ ಇದ್ದಂಗೆ. ಅವ್ರು ಒಂದು ಸರಿ ಈಗ ಲಕ್ಷ್ಮಣ ಹಾಕಿದ ಗೆರೆನ ಸೀತೆ ದಾಟಿಬಿಟ್ಟು ಹೋದರು ಲಂಕಕ್ಕೆ ರಾವಣ ಕಿಡ್ನಾಪ್ ಮಾಡ್ಕೊಂಡು ಹೋದ್ರು. ಓಕೆ, ಸೀತೆ ಅವ್ರ ಗೆರೆ ದಾಟಿಬಿಟ್ಟು ಹೋದರು. ಬಟ್ ಅವ್ರ ಫ್ಯಾಮಿಲಿಲಿ ಹೇಗಂದರೆ ರಘುವೀರ್ ಸರ್ ಅವ್ರ ಫಾದರ್ ಹಾಕಿರೋ ಗೆರೆನ ಯಾರೂ ದಾಟಲ್ಲ. ಅವ್ರ ಫ್ಯಾಮಿಲಿ ಒಂದೇ ಕಂಡೀಷನು, ಅವ್ನು ನನ್ನ ಮಗ ಇಲ್ಲ, ಅವ್ನು ನನ್ನ ಪಾಲಿಗೆ, ಅವ್ನು ನಮ್ಮನ್ನು ಬಿಟ್ಟು ಹೋಗಿದ್ದಾನೆ, ನೀವು ಯಾರಾದರೂ ಅವನ್ನ ಹತ್ರ ಸೇರಿಸ್ಕೊಳೋದು ಮಾತಾಡೋದೆಲ್ಲ ಮಾಡಿದ್ರೆ ಅವನ್ನ ಯಾವ ಜಾಗದಲ್ಲಿ ಇಟ್ಟಿದ್ದಾನೋ ಅದೇ ಜಾಗದಲ್ಲಿ ನಿಮ್ಮನ್ನು ಇಡ್ತೀನಿ ಅಂತ ಅವ್ರ ತಂದೆ ಎಲ್ಲರಿಗೂ ಒಂದು ಆರ್ಡ್ರ್ ಮಾಡಿದ್ರಂತೆ. ಆ ಒಂದು ಭಯಕ್ಕೋಸ್ಕರ ಇವ್ರು ಯಾರು ಇವ್ರನ್ನ ಹತ್ರ ಸೇರಿಸ್ಕೊಂತ ಇರಲಿಲ್ಲ. ಇದೊಂದು ಕಾರಣ. ಹಾಗಾಗಿ ಮತ್ತೆ ಕೊನೆಗೆ ಕೆಲವರೆಲ್ಲ ಏನು ಮಾಡಿದ್ದಾರೆ, ಸುಮ್ಮನೆ ಎಷ್ಟಾದರೂ ಲೈಫಲ್ಲಿ ಎಲ್ಲರೂ ಒಂದು ತಪ್ಪು ಮಾಡ್ತಾರೆ, ರಘುವೀರ್ನ ಮಧ್ಯದಲ್ಲಿ ಬಿಡೋದು ಬೇಡ ಅಂತ ಅವರು ಫ್ಯಾಮಿಲಿಯಲ್ಲಿ ಸೇರಿಸ್ಕೊಂಡಿದ್ರಂತೆ. ಸೇರಿಸ್ಕೊಂಡು ಇವರು ರಘುವೀರ್ ಸರ್ ಹೆಂಡತಿಗೆ ಅವ್ರ ಫ್ಯಾಮಿಲಿ ಜೊತೆ, ಅವ್ರ ರಘುವೀರ್ ಸರ್ ಅವ್ರ ಅತ್ಕೆಂದಿರ ಜೊತೆ ಅವ್ರಿವ್ರ ಜೊತೆ ಎಲ್ಲ ಈ ಅಮ್ಮನಿಗೆ ಅವ್ರ ಜೊತೆ ಸಂಸಾರ ಮಾಡೋಕ್ಕೆ ಬಂದಿಲ್ಲ ಅಂತೆ. ಹಾಗಾಗಿ ನಾನು ಇಲ್ಲಿರಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಮತ್ತೆ ರಘುವೀರ್ ಸರ್ನ ಸಪ್ರೇಟಾಗಿ ನಾನು ಚೆನ್ನೈಗೆ ಕರ್ಕೊಂಡು ಹೋದ್ರಂತೆ ಅವರು. ಚೆನ್ನೈಯಲ್ಲಿ ಅಲ್ಲಿ ಮೇಂಟೆನೆನ್ಸ್ ಮಾಡೋಕ್ಕಾಗದೆ ತುಂಬ ಓವರ್ ಖರ್ಚಾಗಿ ಮತ್ತೆ ರಘುವೀರ್ ಸಾರು ಅಲ್ಲಿಂದ ಇಲ್ಲಿ ಬೆಂಗಳೂರಿಗೆ ಬಂದಿದ್ದು.
ನನಗಿದೆಲ್ಲ ಫ್ಯಾಮಿಲಿ ಕಡೆಯಿಂದ ಬಂದಂಥ ವಿಷಯಗಳು. ಕೆಲವು ರಘುವೀರ್ ಸರ್ ಹೇಳಿದ್ದೇನೆಂದರೆ, ನಾನು ಮನೆ ಚೆನ್ನೈಲಿ ಮನೆ ಮಾಡಿದ್ದೆ, ಮತ್ತೆ ಆಗಿಲ್ಲ ಇಲ್ಲಿ ಬಂದ. ಅಂದರೆ ಅವ್ರು ಕೆಲವರು ಡೀಟೇಲ್ಸ್ ಎಲ್ಲ ಡೀಟೇಲಾಗಿ ನನಗೆ ಹೇಳಿರಲಿಲ್ಲ, ಯಾಕಂದರೆ ಗಂಡ ಹೆಂಡತಿ ವಿಷಯ ಅಲ್ವಾ, ಹೇಳಿರಲಿಲ್ಲ. ಕೆಲವೊಂದು ಫ್ಯಾಮಿಲಿಯಲ್ಲಿ ಹೋದಾಗ ಕೆಲವೊಂದು ಫ್ಯಾಮಿಲಿಯಿಂದ ಬಂದ್ವಿ ಅಂತ ಈ ಕೆಲವೊಂದು ಮಾತುಗಳು.
ಅವ್ರು ಅಲ್ಲ, ಸುಂದರ್ ಲ್ಯಾವಿಶ್ ಖರ್ಚು ಮಾಡಲ್ಲ.
ಸಿಕ್ಕಾಪಟ್ಟೆ ಖರ್ಚು ಮಾಡೋದು ಅಂದರೆ ಅವರು ಕೆಲವರು ಹೇಳೋದೇನೆಂದರೆ ಅವರು ಆಸ್ತಿ ನೋಡ್ಕೊಂಡು ಇವ್ರು ಮದುವೆ ಆದರು ಅಂತ ಕೆಲವರು ಆ ರೂಮರ್ಸ್ ಇದೆ. ಬಟ್ ಅದು ಎಷ್ಟು ಮಟ್ಟಿಗೆ ನಿಜನೋ ಸತ್ಯನೋ ಸುಳ್ಳೋ ಗೊತ್ತಿಲ್ಲ. ಬಟ್ ಅವರು ಇವರಿಬ್ಬರಂತೂ ಮನಸಾರೆ ಪ್ರೀತಿಸಿ ಮದುವೆ ಆದರು ಅನ್ನೋದು ರಘುವೀರ್ ಸರ್ ತುಂಬ ಸರಿ ಆ ದುಃಖದಲ್ಲಿ ಎಲ್ಲ ಹೇಳ್ಕೊಂಡಿದ್ರು. ಏನಂದ್ರೆ ಅವರು, ನಾನು ಕೋಟ್ಯಾಂತರ ರೂಪಾಯಿ ಆಸ್ತಿ ಬಿಟ್ಟು ಮನೆ ಬಿಟ್ಟು ಬಂದಂಥ ಹೆಂಡತಿ ನನ್ನ ಜೊತೆಲಿಲ್ಲ, ಅವಳು ನನಗೋಸ್ಕರ ಬೇರೆ ಊರಿಂದ ಬಂದು ನನ್ನ ಕೈ ಹಿಡಿದ್ಲು, ಅವಳನ್ನ ನಾನು ಸಾಕಕ್ಕೂ ಆಗ್ತಾ ಇಲ್ಲ, ಇಲ್ಲಾಗಿರುವಂಥ ಮಗುನೂ ಕೂಡ ನಾನು ಸರಿಯಾಗಿ ನೋಡ್ಕೊಳಕ್ಕಾಗ್ತಾ ಇಲ್ಲ, ಮತ್ತು ಈ ಚಿತ್ರರಂಗದಿಂದ ಯಾವುದೇ ಥರ ನನಗೆ ಸಹಾಯ ಇಲ್ಲ, ಅವಕಾಶ ಇಲ್ಲ, ಈ ಎಲ್ಲ ಕಡೆಯಿಂದ ಹಿಂಗೆ ಸುತ್ಕೊಂಬಂದು ಮಧ್ಯದಲ್ಲಿ ಇವ್ರನ್ನ ಸಿಕ್ಕಾಕ್ಸ್ಬಿಡ್ತು. ಅದು ಅವ್ರಿಗೆ ಈ ಹಿಂಗೆ ತಿರುಗಿ ನೋಡಿದ್ರು ಕೆಟ್ಟದೇ ಕಾಣಿಸ್ತಾ ಇತ್ತು, ಈ ಕಡೆ ತಿರುಗಿ ನೋಡಿದ್ರು ಕೆಟ್ಟದೇ ಕಾಣಿಸ್ತಾ ಇತ್ತು, ಆಪೋಸಿಟ್ ಕೆಟ್ಟದೇ ಕಾಣಿಸ್ತಾ ಇತ್ತು. ಹಾಗಾಗಿ ಅವ್ರಿಗೆ ಏನು ಮಾಡ್ಬೇಕಂತ ಗೊತ್ತಾಗದೆ ಎಲ್ಲ ಒಂಥರ ಫುಲ್ ಆ ಬ್ಲಾಂಕಲ್ಲಿ ಅವ್ರಿಗೆ ಈ ಕತ್ಲು ಯಾಕಾದರೂ ಆಗುತ್ತೆ ಅನ್ನೋ ಭ್ರಮೆಲಿ ಅವರಿದ್ರು. ಹಾಗಾಗಿ ಅವರು ಹೆವಿ ಕುಡಿದ್ರೇ ನನ್ನ ಜೀವನ, ಕುಡ್ದಿಲ್ಲ ಅಂದರೆ ಏನಿಲ್ಲ ಅನ್ನೋ ಮಟ್ಟದಲ್ಲಿ ಅವರು ಅಷ್ಟು ಮಟ್ಟಕ್ಕೆ ಡ್ರಿಂಕ್ಸ್ ಅಡಿಕ್ಟ್ ಆಗಿದ್ರು. ಅಂದರೆ ಅದು ನಾನು ಅದು ಹೇಳ್ತಿದ್ದೆ ಸರ್, ಅವಾಗ ನಾವೆಲ್ಲಾದರೂ ಈ ಕೆಲವರು 100 ಡೇಸ್ ಫಂಕ್ಷನ್ಸ್ಗೆಲ್ಲ ಇನ್ವೈಟ್ ಮಾಡೋರು, ಮೂರ್ತಿಗೆ ಇನ್ವೈಟ್ ಮಾಡೋರು, ಹೋಗೋಣ ಬನ್ನಿ ಸರ್ ಅಂತಿದ್ದೆ ನಾನು. ಇಲ್ಲಪ್ಪ ಬೇಡ ಎಲ್ಲೂ ಹೋಗೋದು ಅನ್ನೋರು. ಯಾಕೆ ಸರ್ ಅಂದರೆ, ಸರ್ ಮನ್ಸು ಫ್ರೀ ಆಗುತ್ತೆ, ಸ್ವಲ್ಪ ಕಾಂಟ್ಯಾಕ್ಟ್ಸ್ ಬೆಳೆಯುತ್ತೆ, ನಿಮ್ಗೆ ಯಾರಾದರೂ ಕರಿಬೋದು ಅಂದರೆ, ನಾನು ಬೆಳೆಸಿದವರೇ ನನಗೆ ಕರಿಯಕ್ಕೆ ಬಂದಿಲ್ಲ, ಇನ್ನು ಹೊಸಬ್ರೆಲ್ಲ ಹೆಂಗೆ ಎಲ್ಲಪ್ಪ ಬರ್ತಾರೆ ಬೆಳೆಸೋದಕ್ಕೆ ಅಂತ ಹಿಂಗೆ ನನ್ನ ಹತ್ರ ಮಕ್ಳು ಕೊಡ್ದಂಗೆ ಹೇಳೋರು ಅವರು. ನಾನು ಬೆಳೆಸಿದವರೇ ನನ್ನ ಹತ್ರ ಬಂದಿಲ್ಲ, ವಾಪಸ್ ಮತ್ತೆ ನಾನು ಹೊಸಬ್ರ ಹತ್ರ ಹೆಂಗೆ ಹೋಗಲಿ ನಾನು, ಅವೆಲ್ಲ ಚೆನ್ನಾಗಿರಲ್ಲ ಅಂತ ಹೇಳೋರು. ಮತ್ತೆ ನಾನು ಹೇಳೋದು, ಸರ್ ನಡೀರಿ ಸರ್, ಯಾವ ಇಲ್ಲಿ ಕೂತ್ಕೊಂಡ್ರೆ ಹೆಂಗೆ ಸರ್ ಅಂತಿದ್ದೆ ನಾನು. ಹಂಗೂ ನಾನು ಬಲವಂತ ಮಾಡ್ತಾಯಿದ್ದೆ, ಎಲ್ಲಾದರೂ ಹೋಗೋಣ ಸರ್, ಏನಾದರೂ ಒಂದು ಪ್ರಾಜೆಕ್ಟ್ ಪ್ಲಾನ್ ಮಾಡಿ ಹಾಗೆ ಹೇಗೆ ಅಂತ.